ನಮಸ್ಕಾರ ಎಲ್ಲರಿಗೂ. ಮಕ್ಕಳಲ್ಲಿ ಕೆಮ್ಮು, ನೆಗಡಿ ಮತ್ತು ಗೊರಗೊರ ಶಬ್ದ ಏನಾದರೂ ಕೇಳಿಸ್ತಿದೆ ಅಂದಾಗ ನಮಗೆ ಈ ಕಸ್ತೂರಿ ಮಾತ್ರೆ ತುಂಬ ಹೆಲ್ಪ್ ಆಗುತ್ತೆ. ಇದು ನಮಗೆ ಗಂದಿಗೆ ಅಂಗಡಿಯಲ್ಲಿ ಸಿಗುತ್ತೆ. ಇದರಲ್ಲಿ ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ, ನಾವು ಫಾಲೋ ಮಾಡಬೇಕಷ್ಟೇ. ಇದು ಮಾತ್ರೆ ಫಾರ್ಮಲ್ಲಿ ಇರುತ್ತೆ. ಎಳೆ ಮಕ್ಕಳಿಗೆ ಅರ್ಧ ಮಾತ್ರೆ ಹಾಕಿದರೆ ಸಾಕು, ದೊಡ್ಡವ್ರಿಗೆ ಒಂದು ಮಾತ್ರೆ. ಇದನ್ನು ಪುಡಿ ಮಾಡಿಕೊಂಡು ಹಾಲಲ್ಲಿ ಮಿಕ್ಸ್ ಮಾಡಿ ಒಂದು ಒಳಲೆ ಹಾಕ್ಕೊಂಡು ಕುಡಿಸಿದ್ರೆ ಸಾಕು. ಬಟ್ ಇದರಲ್ಲಿ ಹನಿ ಅಂತ ಕೊಟ್ಟಿದ್ದಾರೆ, ನಾನು ಹಾಲಲ್ಲಿ ಮಿಕ್ಸ್ ಮಾಡಿ ಕೊಡ್ತಾ ಇದ್ದೀನಿ. ಈ ಥರ ಪುಡಿನ ಮಿಕ್ಸ್ ಮಾಡಿ ಮಕ್ಕಳಿಗೆ 3ರಿಂದ 4 ದಿನ ಕಂಟಿನ್ಯೂ ಆಗಿ ಕೊಟ್ಟರೆ ಆವಾಗ ಈ ಕೆಮ್ಮು, ನೆಗಡಿ, ಜ್ವರ ಎಲ್ಲ ಸ್ಟಾಪ್ ಆಗುತ್ತೆ. ಆ್ಯಕ್ಚುಲಿ ಇದು ನನ್ನ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ ಕೂಡ, ಕಂಪ್ಲೀಟಾಗಿ ಸ್ಟಾಪ್ ಆಗುತ್ತೆ. ಮತ್ತು ಇದು ನಿಮಗೂ ಹೆಲ್ಪ್ ಆಗುತ್ತೆ ಅಂದ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದ್ದೀನಿ.
ಕಸ್ತೂರಿ ಪಿಲ್ಸ್ ಚಿಕ್ಕ ಮಕ್ಕಳಿಗೆ ಅಷ್ಟೇ ಅಲ್ಲ, ದೊಡ್ಡವರು ಕೂಡ ಯೂಸ್ ಮಾಡ್ಬೋದು, ಎಸ್ಪೆಷಲಿ ಬಾಣಂತಿಯವ್ರಿಗೆ. ಇದನ್ನು ಶೀತ, ಕೆಮ್ಮು, ನೆಗಡಿ, ಜ್ವರ ಅಂದರೆ ವೈರಲ್ ಫೀವರ್ ಆದಾಗ ಯೂಸ್ ಮಾಡೋದ್ರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇರೋದಿಲ್ಲ ಮತ್ತು ಬೇಗನೆ ಗುಣ ಆಗುತ್ತೆ ಅಂತ ಹೇಳ್ಬೋದು. 3-4 ದಿನ ಕಂಟಿನ್ಯೂ ಆಗಿ ಬೆಳಗ್ಗೆ ಒಂದು, ರಾತ್ರಿ ಒಂದು ತೊಗೊಳೋದ್ರಿಂದ, ಹನಿಯಲ್ಲಾದರೂ ತೊಗೊಳ್ಳಿ ಅಥವಾ ಡೈರೆಕ್ಟಾಗಾದರೂ ನೀವು ತೊಗೊಳ್ಳಿ, ದೊಡ್ಡವರು ತೊಗೊಳೋದ್ರಿಂದ ಬೇಗನೆ ಕ್ಯೂರ್ ಆಗುತ್ತೆ ಅಂತ ಹೇಳ್ಬೋದು. ಇದು ಎಲ್ಲ ಥರ ಆಯುರ್ವೇದಿಕ್ ಅಂಗಡಿಯಲ್ಲಾದರೂ ಆಗಲಿ ಸಿಗುತ್ತೆ. ಇದನ್ನ ತುಂಬ ಹಿಂದಿನ ಕಾಲದಿಂದನೂ ಯೂಸ್ ಮಾಡ್ತಾ ಇದ್ದಾರೆ. ಇದನ್ನ ಚಿಕ್ಕ ಮಕ್ಕಳಿಗಾದರೆ, ಅಂದರೆ ನ್ಯೂ ಬಾರ್ನ್ ಬೇಬೀಸ್ಗಾದರೆ ಅರ್ಧ ಪಿಲ್ಸ್ನ ಪುಡಿ ಮಾಡಿಬಿಟ್ಟು ಹನಿಯಲ್ಲಿ ಅಥವಾ ಹಾಲಲ್ಲಿ ಹಾಕಿ ಮಗುಗೆ ಕೊಟ್ಟರೆ ಒಳ್ಳೆಯದು. ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ. ದೊಡ್ಡವ್ರಿಗಾದರೆ ಒಂದೊಂದು ಪಿಲ್ಸ್ನ ಕೊಟ್ಟರೆ ಒಳ್ಳೆಯದು, ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ. ಇದಕ್ಕೆ ಮೇಯ್ನಾಗಿ ಹೇಳಬೇಕು ಅಂದರೆ ಇದಕ್ಕೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಇರೋದಿಲ್ಲ.